ಊಟ ಮಾಡನಿಲ್ಲ, ಊಟ ಮಾಡಿ ಗಿರ್ಜಾವ್ ನೀನು. ಓ ನಿಮಗಷ್ಟ ಕಟ್ಕೊಂಬಂದಿದ್ರಣ, ನಾನು ಮಧ್ಯಾಹ್ನ ಹೊಳ್ಳಿ ಹೋಗುದಂದ್ರೆ ಎಲ್ಲ ಕಪ್ಲಕ್ಕ ಅದ್ರ ಸಂಬಂಧ ನಾ ಏನೂ ತರ್ಲಿಲ್ವಾ, ರೊಟ್ಟಿ ಪಲ್ಯ ಮಾಡಿದ್ನೆ. ಹಂಗ ಮಧ್ಯಾಹ್ನ ಹೋಗೋದಂತಾರ ಬಿಡು, ಮತ್ತೆಲ್ಲಿ ಕಟ್ಕೊಂಡು ಹೋಗೋದಂತೇಳಿ ಏನು ರೊಟ್ಟಿ ಪಲ್ಯ ತರ್ಲಿಲ್ವಾ ಕಮಲಕ್ಕ ನಾನು ಸುಳ್ಳ ಮತ್ತೆ ನೋಡಿ ನನಗೆ ಹಚ್ಕೊಟ್ರಿ. ಏ ಅದಕ್ಕೇನಾತ ನೀನು ಲೆಕ್ಕ ಹಿಡ್ದ ಕಟ್ಕೊಂಬಂದಿದ್ವ ನಾವು ನಾವು ಮೊದ್ಲು ತರೋದು ಇದ್ದಿದ್ದಿಲ್ಲ, ಮತ್ತೆ ಹೆಚ್ಚು ಕಮ್ಮಿ ಹೊಲ್ದಾಗ ಕೆಲಸ ಇದ್ರ ಮತ್ತೆ ಮಾಡಿ ಬಂದ್ರೆ ಅದು ಬಿಡ, ಅಲ್ಲೇ ಏನಾರ ಒಂದು ಎರಡು ರೊಟ್ಟಿ ಕಟ್ಕೊಂಡು ಹೋಗಿ ಅಂತೇಳಿ ಹೆಂಗೂ ಪಲ್ಯ ರೊಟ್ಟಿ ಮತ್ತೆ ಹೊಲ ಕಟ್ಟಕ್ಕೆ ಮಾಡೇ ಬಿಟ್ಟಿರ್ತೀವಲ್ಲ, ಅದಕ್ಕೆ ಕಟ್ಕೊಂಡು ಬಂದೀನಿ. ಇಲ್ಲ ಮಧ್ಯಾಹ್ನ ಬರೋಣ ಅಂದ್ಲ, ಇಲ್ಲಿ ತಡಿವ ಹೆಚ್ಚು ಕಮ್ಮಿ ಮತ್ತು ಹೊಟ್ಟೆ ಹಸ್ರ ಉಂಡರ ಹೊಳೆ ಬರೋಣ ಅಂತ ಅಂತಂದು ಕಟ್ಕೊಂಬಂದಿದ್ದೆ. ಅತ್ತಿಯಾರು ಅಂದ್ರೆ ಅಂದ್ರೆ ಗಿರ್ಜಾ ಒಂದು ಲೆಕ್ಕ ಹಿಡ್ದ ಕಟ್ಕೋರಿವ, ಮತ್ತೆ ಅಕ್ಕಿ ಕಟ್ಟಿಗೆ ಬರಾಕತ್ತ ಅಂತ ಅಂತೀರಿ, ಕಟ್ಕೊಂಡ ಬಿಡ್ರಿ ಅಂದ್ರ. ಅದಕ್ಕೆ ಮತ್ತೆ ಉಷ್ಟ್ರಿಗೆ ಕಟ್ಕೊಂಡ ಬಂದಿದ್ದೆ ಮೂರು ಮಂದಿಗೂ. ಅದಕ್ಕೇನಂತ ಗಿರ್ಜಕ್ಕ ತಂದ್ರೆ ಇದನ್ನ ಮಾಡ್ಬಾರ್ದನ, ಅದಕ್ಕೇನಂತ ಊಟ ಮಾಡ ಹಂಗೆ ತಿಕ್ಕೋತಿ ಅಲ್ಲವ ಸಾಲ್ತತ್ನ ಇಲ್ಲ ಅಂತ ಮತ್ತೆ ಅದೇ ನಿನ್ನ ಹಿಡ್ದ ನಾವು ಕಟ್ಕೊಂಬಂದೇವ ಲೆಕ್ಕಕ್ಕೆ, ನಾವು ಕಡಿಮೆ ಏನು ತಂದಿಲ್ಲ ಊಟ ಅದು, ನಿನ್ ನಿಂದು ಕಟ್ಕೊಂಬಂದೇವ ನಿನ್ ಪಾಲಿಂದು ಊಟ ಮಾಡ ಗಿರ್ಜವ. ಸಿಕ್ಕುವ ಗಿರ್ಜಕ್ಕ ಮುಂದ್ ಮುಂದೆ ಸಿಕ್ ಬಿಡಯವ, ಬಡ್ಡಿ ಅಂತ ಕಡದು ಒಗ್ದಿದ್ರಲ್ಲಿ ಗಿಡನ ಅವನ ಕಡದು ಇಟ್ಟೇನಿ. ಈಗ ಸಾಕು, ಈಗ ಒಂದು ವಾರಕ್ಕವ ಮತ್ತು ಕಮಲಕ್ಕ ಹೋಗುಣಂದ ಅಲ್ಲ ಕಟ್ಟಿಗೆಗೆ, ಅವ ಮತ್ತೆ ಮಾಡ್ಕೊಂಬರಾಕ್ ಬರ್ತದ ಬಿಡು ಸಾಕು. ನನಗೂ ನೆಗಕೊಂಡು ಹೋಗೋದಾಗೋದಿಲ್ಲ ಭಾಳ ಆದ್ರೆ. ಇರ್ಲಿ ಬಿಡ ಅಷ್ಟ ಒಯ್, ಸುಳ ಭಾಳ ವಜ್ಜಾದ್ರ ಗಾಂವ್ ಆಗುದಿಲ್ಲ ಅದ ಗಿರ್ಜಕ್ಕ. ಒಯ್ಯಾಕ ಅವು ಒಲುವಕ್ಕ ಹೆಣ್ಮಕ್ಳಿಗೆ ಅಷ್ಟ ಸಾಕು ತಗೋ, ಮತ್ತೆ ಒಂದ್ ವಾರ ಆದ್ರ ರಗಡಕತಿ. ಏನಿಲ್ಲ ಅಷ್ಟ ಮಾಡಿ ನಾನು ಒಂದು ಪೀಸ್ ಕಟ್ಟಿಟ್ಕೊಂಡೆ, ಒಂದು ಹೊರಿ ಹಾಕವ ಸಾಕಷ್ಟ. ಏ ಒಂದ್ ಹೊರಿ ಆದ್ರ ರಗಡಕ್ಕ ತಗೋ. ಮತ್ತೆ ಆ ಇವು ಮನ್ಯಾಗ ಇವು ತುಂಡು ಪಂಡು ಇರ್ತಾವ, ಇನ್ನೂ ಕಟ್ಟಿಗೆ ಕುಳ್ಳು ಅಂತ ಇರ್ತಾವು, ಅವನ ಇವನ ಸಚ್ಚಿ ಅಂತ ಒಮ್ಮೆ ಇದನ್ನ ಮಾಡ್ಬೇಡ, ಸ ಸ ಸೈಡ್. ಆ ಕಟ್ಟಿಗೆ ಕಮಲಕ್ಕ ಹಿತ್ತಲ್ದಾಗ ಒಗಿವಂಗಿಲ್ಲ ನೋಡು, ಅಲ್ಲೇ ಕಾಯ್ಕೊಂತ ಕುಂದ್ರದಾಗಿದ್ದಿತ್ತ ಮನಿ ಬಳೆ ಬಿಟ್ಟು ನಾವು ಎರಡೆರಡತ್ತ ಬಂದಂಗೆ ಮಾಡಿ ಎರಡೆರಡು ಕೈ ಹಿಡ್ಕೊಂಡು ಹೋಗ್ಬಿಡ್ತಾರೆ. ಇಷ್ಟು ಕಾಲು ನುಸ್ಕೊಂಡು ಇಷ್ಟು ದೂರ ಬಂದು ಕಟ್ಟಿಬಿಟ್ಟು ಬಿಟ್ಟು ನಾವು ಕಟ್ಟಿಗೆ ಓದಿರ್ತೇವೆ, ಕದ್ದು ಬಿಡ್ತಾವ ನೋಡ. ದಯವ ನಮ್ದು ಹಂಗ ಮಾಡ್ತಿದ್ರು ಮೊದ್ಲು, ಹಿತ್ತಲ್ದಂತ ಬೈಲಿತ್ತಲ್ಲ ಅದು, ಅದಕ್ಕೆ ಈಗೆಲ್ಲ ಇದನ್ನ ಹಚ್ಚಿ ತಗಡು ಹಾಕಿ ಅವ್ರು ಇದನ್ನ ಮಾಡ್ಬಿಟ್ರೆ ಯಾರು ಬರ್ಲಂಗ. ದನಪನ ಬರೋ ಮುಂದಷ್ಟು ಇದನ್ನ ತಗಡು ತೆಗಿತೀವಿ ಮತ್ತು ಹೊಳ್ಳಿ ಮುಚ್ಚೆ ಬಿಡ್ತೇವ. ಯವ್ವ ಏನು ಕಾಯ್ಕೊತ ಕುಂದ್ರದ ಯವ್ವ ಎಲ್ಲಾರ ಇವ್ರದ್ದು. ಇದು ಪಡ್ಡು ಇಟ್ಟಿರ್ತೀವಲ್ಲ ಗಿರ್ಜಕ್ಕ ನಾವು, ಅವನು ಹತ್ತ ಬಿಡ್ತಾರೆ, ಅವಕಾಶ ಗೊತ್ತಾಗೋದಿಲ್ಲ ನಮಗೆ ಇಟ್ಟಿದ್ದು ನಾವು ಹೆಂಗೆ ಇಟ್ಟಿರ್ತೀವಿ ಏನು ಅನ್ನೋದು. ಒಂದೊಂದು ಬುಟ್ಟಿ ಹಂಗ ಇದನ್ನ ಪಾರ್ಸಲ ಒಟ್ಟ ಯಾರು ಹೊರಗಿರ್ಲಿಕ್ಕಂದ್ರೆ ಒಯ್ದ ಬಿಡ್ತಾರ. ಏನು ಮತ್ತು ಏನು ಒಂದೊಂದು ಬಾಯ್ ಮಾಡೋದು ಬಿಡು, ಜಗಳ ಮಾಡೋದು ಬಿಡು, ಸುಮ್ಮನೆ ಆಗೋದು. ಎರಡು ಹೆಜ್ಜೆ ಬಂದು ಹೋಗುವವ್ರ ಜೊತೆ ನಾನು ಬರ್ತೇನೆ ಮಾ ಕಟ್ಟಿಗೆ ಅಂತ ಬಂದು ಹಾಕೊಂಡು ಹೋದ್ರೆ ಆಗೋದಿಲ್ಲ, ಅದನ್ನ ಬಿಡ್ತಾರ ತಂದು ಹಾಕ್ದಾರು ಕದ್ಕೊಂಡು ಅಡ್ಡಾಡೋದು. ಏನು ಮಾಡುವ ಇವ ಸಾಕೋಬೇಕು ಕುಡಿಯಾಕತ್ ಬಿಡ. ಕಮ್ಲಕ್ ಹಂಗ ಆಕತ್ ನೋಡ, ಪ್ರೇಮಿಗೊಮ್ಮೆ ನನಗೊಮ್ಮೆ ಇದಕ್ಕೆ ಸಂಬಂಧ ಜಗಳ ಆಗಿತ್ತು, ಹಂಗ ಬಂದಂಗೆ ಮಾಡಿ ಎದಕ್ಕರ ಏನಾರ ಹೋಗಿ ಹರ್ಕೊಂಡಿದ್ದಿತ್ತು ಬಿಡು ಸುಳ್ಳ, ಅದಕ್ಕೂ ಮತ್ತೆ ಬಾಯ್ ಮಾಡ್ತೈತೆ ಯಾಕೆ ಹರ್ಕೋಲ್ದಾಕ್ ಬಿಡ ಅಂತ ನಾನು ಸುಮ್ಮ ಅಲ್ಲೇ ಕಿಟಕಿ ನೋಡಾತೇನೆ, ಅಡಿಗೆ ಮನೆ ಕಿಟಕಿ ಕೂತ್ಕೊಂಡು ಅವ್ನು ಹಾಂಗ ಒಂದು ಎರಡು ಕೊಡ್ಡ ಕೈಯಾಗ ಹಿಡಿದ್ಲು, ಸಿಟ್ಟ ಬಂತು ನನಗೂ. ಯಾಕ ಪ್ರೇಮವ್ವ ಅಂದ್ರೆ, ಏ ಇಲ್ಲವ ಇಲ್ಲೇ ರೋಡಿಗೆ ಬಿದ್ದಿದ್ವಾಳೆ ಅದಕ್ಕೆ ಎತ್ತಿಡಾಕತ್ತೇನೆ ಅಂತ. ಅವ್ರು ನಮ್ಗೆ ಇಟ್ಟಿದ್ದು ಮಾಡಿದ್ದು ಗೊತ್ತಾಗೋದಿಲ್ಲ, ಎಷ್ಟರ ಇರ್ತಾರ ನೋಡು ಹೆಂಗಿರ್ತಾರ ಮತ್ತೆ ಮಾಡಿದ್ದು ಏನಾರ ಹೇಳಿದ್ರೆ ಸಿಟ್ಟು ಬರ್ತೈತಿ. ಈಗ ನೋಡವ ಯವ್ವ ಮನ್ಯಾಗ ಇರ್ತಾಳ, ಹೋಗಿ ಇವತ್ತು ಕಟ್ಟಿಗೆ ಮಾಡ್ಕೊಂಡ್ ಬರಕ್ಕಾಗೋದಿಲ್ಲ, ಮುಂಜಾನಿಂದ ಮಧ್ಯಾಹ್ನ ಮಧ್ಯಾಹ್ನದಿಂದ ಸಂಜೆಗೆ ಅಂತೇಳಿ ಎಲ್ಲಿ ಹೊಲಕ್ಕೆ ಕೆಲ್ಸಕ್ಕೆ ಹೋಗೋದಿಲ್ಲ ಏನಿಲ್ಲ, ಮನ್ಯಾಗ ಇರ್ತಾ.
ಅಂತೇನೆ ಮುಂಜಾನಿಂದ ಮಧ್ಯಾಹ್ನ ಒಪ್ಪತ್ತು ಹೊಲಕ್ಕರ ಹೋಗುದಿಲ್ಲ, ಮತ್ತು ಸಂಜೆ ಮಾಡಿ ಮ- ನಾಲ್ಕರಿಂದ ಆರರ ತನಕ ಇರ್ತೈತಲ್ಲ ಅವ ಹಂಗೆ ಏನಾರ ಇದ್ದಾಗ ಹೋಗುದಿಲ್ಲ. ಮನ್ಯಾಗ ನೋಡುವ ಯವ್ವ, ಕಲ್ಲಪ್ಪರ ಹೆಂಗೆ ಸುಮ್ಮನೆ ಇದ್ದ ನೋಡು, ಹೊಲಕ್ಕೆ ಕಳಿಸ್ಲ ಅಸಲ್ಲ ಖಾಲಿ ತಿರುಗ್ತೈತಿ ಮನಿ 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 ಮಂದಿ ಚಾಡ ಮಾತಾಡ್ಕೊಂತ ಉದ್ಯೋಗ ಇಲ್ಲದ ಬಡಿಗ ಮಗಳ ಮುಖ ಕೆತ್ತಿದ್ದ ಹಂಗೆ ಮಾಡ್ತಾವ ಅವು.
ಈಗೇನವ ಬೇಕಾದಂಗ ಕಿರಾಣಿ ಅಂಗಡ್ಯಾಗ ಇವು ಮಿಲ್ನ್ಯಾಗ ರಗಡ್ ಕೆಲಸ, ಎಣ್ಣೆ ಮಿಲ್ನ್ಯಾಗ ಏನು ಪುಸ ಕೆಲಸನ ಈಗ ಎಣ್ಣೆ ಇಂಥ ಶೇಂಗಾದು ಎಣ್ಣೆ ಇದು ಮಾಡ್ತಿರ್ತಾರಲ್ಲ ಮಿಲ್ನ್ಯಾಗ ರಗಡ್ ಕೆಲಸ, ಯಾಕೆ ಹೋಗ್ಬಾರ್ದು?
ಮಾಡ್ಲಾರ್ದ್ಲ್ಯಾಕ ಬಿಡ ಯವ್ವ, ಏನು ದುಡ್ಕೊತಿನಾರಿಗೆ ಹೊಲ ಮನಾರ ದುಡಿತೀನಿ ಅಂದ್ರೆ ಯಾರು ಬ್ಯಾಡ ಅಂತಾರನ, ಬರ್ರಿ ಹೊಲ ಅದಾವು ಅಂತ ಮಾ ಕೆಲಸನೂ ಮಾಡಿಕೊಡ್ತಾರ, ಅದಕ್ಕೆ ಅಷ್ಟು ತಕ್ಕಂಗೆ ಪಗಾರ ಕೊಡ್ತಾರ. ತನ್ನ ಹೊಲದಾಗ ದುಡಿದ್ರೆ ಆಗೋದಿಲ್ಲನ, ಬರೇ ಮಂದಿ ತಿಂಡಿ ಮಾತಾಡ್ಕೊಂತ ಕುಂತ ಬಿಡೋದು.
ಏನು ಮಾಡು ಕುಡ ಇವ ಒಬ್ಬರ ಸ್ವಭಾವ ನೋಡು. ಏನ ಒಳ್ಳೇದಕ್ಕೆ ನಾವು ಈಗ ಒಳ್ಳೇದು ಮಾತಾಡಕತ್ತೇವೆ ಅಂದ್ರೆ ನಮ್ದ ಮಾತಾಡ್ತೇವೆ ನಾನು ಕಾಲಿಗ. ಅವ್ರು ಹಿಂಗೆ ಹೋದ್ರೆ ನಾವು ನಮ್ದ ಏನ್ರ ಮನ್ಯಾಂದ ಬಾಳದಿ ಮಾತಾಡ್ಕೊತ ಕುಂತಿರ್ತೀವಿ, ಏ ನಮ್ದ ಮಾತಾಡ್ತಾವ ನೋಡು ಕಟ್ಟಿ ಕೂತ್ಕೊಂಡು ನನ್ನಾಗ ಮಾಡ್ತಾವ.
ಒಮ್ಮೆ ಹಿಂಗಾಗಿತ್ತು ನೋಡು ಕಮಲಕ್ಕನ ಇದ್ದಿದ್ದಿಲ್ವಾ, ಅದಕ್ಕೆ ಊರಿಗೆ ಹೋಗಿದ್ ನೋಡಿ ನೀನು. ನೀಲ ನೀನಕ್ರ ಭಾಳ ಬರೋದ ಕಡಿಮೆ, ಕಮಲಕ್ ಬಂದ್ರೆ ಬರ್ತೀಯಲ್ಲ, ನಾವು ಬಂದ್ರೆ ನಿಮ್ಮ ಮನೆ ತಕ್ಕ ಬಂದು ಕುಂತಿರ್ತೀಯ. ನಾನು ರೇಣು ಕುಂತಿದ್ವಿ, ಅಷ್ಟೊತ್ತಿ ಪಾರ್ವತಿ ಬಂದ್ಲು. ಹಂಗೆ ಅವ್ರದೆನ ಮನೆ ರಿಪೇರಿ ನಡ್ತಿತ್ತ, ಇಲ್ಲ ಯಾರ್ದ ಮನೆ ಬಾಡಿಗೆ ಇದ್ರು ಅವರು. ಆಕೆ ಹಂಗೆ ತಮ್ಮತ್ತಿ ಸುದ್ದಿ ಯಾಕೆ ಹೇಳಕತ್ಲೆ, ನಮ್ಮತ್ತಿ ಸುದ್ದಿನ ಹೇಳಕತ್ಲೆ, ರೇಣು ತಮ್ಮತ್ತಿ ಸುದ್ದಿ ಯಾಕೆ ಹೇಳಕತ್ಲೆ. ಹಂಗೆ ಬಿಡ ಯವ್ವ ನೆಗೆನಾರ ಹಿಂಗೆ ಹಂಗೆ ಅಂತಂದು ಆಕೆ ಮಾತಾಡಕತ್ಲ. ನಾನು ದೇವ್ರ ಸತ್ಯವಾಗ್ಲೂ ನಾನು ನಮ್ಮ ನೆಗೆನಿ ಬಗ್ಗೆ ಮಾತಾಡೇ ಇಲ್ಲ, ನಾನು ಅವ್ರವ್ರ ಅವ್ರು ಮಾತಾಡಕೋತ ಕುಂತಾರ. ಈಕಿ ನಡುವ ಪ್ರೇಮ್ ಬಂದು ಅಲ್ಲಿ ಏನು ಕೇಳಿಸ್ಕೊಂಡ್ಲ, ಅವ್ರೇನು ಅವ್ರ ಸಂಬಂಧನೇ ತಾವು ಹೇಳತ್ತಾರ, ಈ ಗಿರ್ಜಾವನಿಂದ ಮಾತಾಡಕತ್ತ ಅಂತ ಜಗಳ ಹಚ್ಚಿಟ್ಟಿದ್ ನೋಡಿ, ಏನು ಮಾಡ್ತಿ
ವಾ ನೋಡಿ ಹಿಂಗ ಮಾಡ್ತಾರ ನೋಡಿ ಗಿರ್ಜಕ್ಕ, ನಾವು ಸುಮ್ಮನೆ ನಮ್ಮ ಮನೆ ನಾವು ಮಾತಾಡ್ತೇವೆ ಅಂದ್ರೆ ಜನ ಬಿಡುದಿಲ್ಲ ಯವ್ವ. ಈಗ
ನೋಡಿ ಕಳೆ ತೆಗಿತದ ಐತನ ಕಮಲಕ್ಕ ಹೊಲ್ದಾಗ, ನಾನು ತೆಗಿತೀನಿ ತಗೋ.
ಏ ಬ್ಯಾಡವಾ, ನಾ ಇವತ್ತೇನ ಕಳೆ ತೆಗಿಯಕಂತ ಯಾರಿಗೆ ಹೇಳಿಲ್ಲ, ಬ್ಯಾಡವಾ ಗಿರ್ಜ, ಸುಮ್ಮನೆ ಮತ್ತೆ ಪಾಪ ನೀನ್ ಕೆಲ್ಸಕ್ಕೆ ಬಂದಿ ಮರೇ ಬೇಡವಾ.
ಏ ಅಲ್ಲ ಕಮಲಕ್ಕ, ಎಷ್ಟು ರಗಡ್ ಸಾಯಾಕಿರಿ ನಿಮ್ಮ ಮನ್ಯಾಗ, ಚಿಗವರ ಆತ ನೀಲ ಆತ ನೀ ಆತ ಅಣ್ಣ ಅಣ್ಣಾರಿಬ್ರು ಪಾಪ ಏನಾರ ಇಲ್ಲದ ಹಿಂಗ ಕೊಡ್ತೀರಿ ಕಾಳೆ ಕಡಿ, ಏನಿಟ್ಟು ಕಳೆ ತೆಗೆದು ಕೊಟ್ರೆ ಏನು ಕೈ ಹರಿತಾವನ ಸವಿತಾವ ಯಾವ ನಾನು ಬ್ಯಾಡವಾ ತೆಗೆದು ಕೊಡ್ತೇನೆ ಸರಿ, ಕಳೆ ಏನೇನೈತೆ ನೀವು ಅತ್ತಾಗ ಒಂದೊಂದು ಸಾಲ ತಗೋರಿ, ನಾ ಅತ್ತಾಗ ಕಳೆ ಅದನ್ನ ತೆಗೆದು ಬರ್ತೇನೆ.
ಬ್ಯಾಡವಾ ಗಿರ್ಜಕ್ಕ, ಪಗಾರ ಇಲ್ದಂಗ ಬ್ಯಾಡವಾ, ಸುಮ್ಮನೆ ಯಾಕೆ ಹಂಗ ಮಾಡ್ತಾರಂತ ಮಾಡಿಸ್ಕೋದೇನ್ ಚಲೋ ಅನ್ನೋದು ಬ್ಯಾಡವಾ.
ಅಲ್ಲ ನೀಲ, ಎಲ್ಲಾರು ಹೇಳ್ದಂಗ ಪಗಾರಕ್ಕೆ ಹೊಲಕ್ಕೆ ಹೇಳ್ದಾಗ ಕೊಟ್ಟಿರಂತ, ಈಗೇನು ಹಂಗ ಬಂದೇನ್ವಾ, ಏನು ರಗಡ ತಿಂತೇನೆ ನಿಮ್ಮ ಮನ್ಯಾಂದ ಎಲ್ಲ ಕೊಡ್ತೀರಿ ಮಾಡ್ತೀರಿ, ಇಷ್ಟು ಮಾಡಿದ್ರೆ ಏನು ಕೈ ಸವಿತಾವ ನಾನು, ನೀವೇ ನಂಗೆ ತಿಕ್ಕೋಬೇಡ್ರವ ಯವ್ವ, ನಾನು ನಿಮ್ಮ ಮನ್ಯಾಗ ಅನ್ನಂಗೆ ನಾನು ನೀವು ಅಂತೀರಿ ಇಲ್ಲ ಮತ್ತೆ ಇಷ್ಟು ಕಳೆ ಅದು ತೆಗೆದು ಕೊಟ್ರೆ ಏನಾಕತಿ?
ಏ ಗಿರ್ಜ ಮರೇ ಬೇಡವಾ, ನೀ ಹಂಗ ಕುಂದ್ರು ಮಾತಾಡ್ಕೊಂತ ಇನ್ನೊಂದು ಈಟ್ ಐತಿ ಮುಂದ್ ಕಳೆಯೋದು ಅಷ್ಟು ತೆಗೆದು ಬರ್ತೇವೆ ನಾವು, ಮರೇ ಬೇಡವಾ. ಮತ್ತೆ ಹಂಗ ಹೊಲಕ್ಕೆ ಕಳೆಯಕ್ಕೆ ಅದು ಹೇಳ್ದಾಗ ಅಷ್ಟು ಜೊತೆ ಬಂದಾಗ ಅಷ್ಟು ಕೆಲಸ ಹೊಲದ್ದು ಅದು ಮಾಡೋಣಂತ ಮತ್ತೆ ಚೌಕ್ ಹೊಲಕ್ಕೆ ಅದು ಹೋಗೋದೈತಿ ಬರೀ ಅಂತವಾ ಬೇಡ, ನೀ ಕಡೆಗೆ ಬರ್ತೇನಂತಲ್ ಬಾ ನೀವ, ನಾನು ಏನು ನೀ ನಿನ್ನ ಕೆಲ್ಸಕ್ಕೆ ಬಂದು ನಮ್ಮ ಹೊಲ್ದಂದು ಕೆಲಸ ಮಾಡ್ಸೋದನ್ನ ಬೇಡವಾ, ಕುಂದ್ರ ನೀನು ಇನ್ನೊಂದು ಇಟ್ಟು ಐತಿ ಕಳೆ, ನಾವು ಈಗ ತೆಗಿದಿಲ್ಲ, ಈಗ ಊಟ ಮಾಡೇವಿ, ಒಂದಿಟ್ಟು ಎಲ್ಲಿ ಇಡ್ಕಿ ಹಾಕೊಂಡು ಕುಂತ ಒಂದಿಟ್ಟು ಮಾತಾಡ್ಕೋತ ಕುಂತ ಆಮೇಲೆ ಕಳೆ ತೆಗಿನ ಅಂತಾಳೆ. ಹಂಗ ಕುಂದ್ರ ಗಿರ್ಜಾಕ ಭಾಳ ಏನಿಲ್ಲ, ಬರ ಬರ ಒಂದಿಟ್ಟು ಇನ್ನೊಂದು ಎರಡು ಸಾಲಿಂದ ಐತದ ಕಳೆದ ತೆಗೆದು ಬಂದ್ಬಿಡ್ತೇವೆ ನಾವು. ಓ ಗಿರ್ಜ
ನಾನು ಖಾಲಿ ಕುಂದ್ರದಿಲ್ವಾ, ನಿಮಗೆ ನೀವು ಏನು ಕೆಲಸ ಮಾಡ್ತೀರ ಅದನ್ನ ಮಾಡ್ತೀನಿ, ಅದಕ್ಕೇನು ಮಾಡಿಕೊಟ್ರೆ ನಾ ಇನ್ನೊಮ್ಮೆ ಏನು ಬರೋದು ನೋಡ್ಕೊಂಬ್ಲಕ್ಕ ಮತ್ತು ನಾ ಹಿಂಗೆ ಮಾಡಿದ್ರೆ ಒಲ್ಲೆವಾ ನಾನು, ಏನಾತು ಕೆಲಸ ಮಾಡಿದ್ರೆ ಹರ್ಕೊಂಡು ಬೀಳ್ತೈತೆ ನನ್ನ ಕೈ, ನಾ ಯಾವತ್ತೂ ಹಂಗೆ ಪಗಾರಕ್ಕೆ ಇದು ಮಾಡಕ್ಕೆ ಹೋಗೋದಿಲ್ವಾ ನಾನು, ನಂಗೆ ಖಾಲಿ ಕುಂತ ಏನು ಮಾಡೋದು, ರಗಡ್ ಅಷ್ಟು ಸಹಾಯ ಆಗಿರಿ ಒಂದು ಟೈಮ್ನಾಗ ಮನೆಯರ್ಕಿನ ರಗಡ್ ನನ್ಗೆ ಸಹಾಯ ಆಗಿರುವ ನೀವು, ಅದೇನು ನಾ ಎಂದೂ ಮರ್ತಿಲ್ವಾ ನಾನು.
ಗಿರ್ಜಕ್ಕ ಅದ ಬೇರೆ ಇದ ಬೇರೆ, ಅದಕ್ಕೆ ಯಾಕೆ ಅದು ಗೆಳತ ಅದು ಇದು ಹಂಗ ಮನೆ ಕೆಲಸ ಮಾಡಿಸ್ಕೋದಿರ್ತೈತೆ ನಂಗೆ ಗೆಳತಿಯರ ಕಡೆ.
ವಾ ನೀವು ನನ್ನ ಮನೆನಾರ ಮನೆನಾರ ಅಂತೀರಿ ಮತ್ತು ಹೊರಗಿನಾರ ಹಂಗ ಮಾತಾಡ್ತಿರುವ. ಹಂಗಯ್ಯ ಹೇಳ್ತಾ ಮಾಡ್ಕೋ ಹಂಗ ನೋಡಿಲ್ಲ, ಎಲ್ಲಾರ್ದು ಮನಿದು ನಾವು ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕಲ್ಲ. ಹಂಗ ನೀವು ಮಾಡ್ತೀರಂತಂದು ಹಂಗ ಮಾಡಿಸ್ಕೊಡೋಣ. ಹಂಗಾರ ಹೊಲದ ಕಳೆದ್ದು ನಾನು ಚೌಕ್ ಹೊಲಕ್ಕೆ ಬರ್ತೀಯಲ್ಲ ಅವ ತೆಗಿ ಅಂತ ಕಳೆಯೋದು ಬೇಡ ಬಾ. ಈಗಿನ ನೋಡಿ ಕಟ್ಟಿಗೆ ಅದು ಮಾಡ್ಕೊಟ್ಟಿಟ್ರೆ ಮಾಡ್ಕೊ ಹೋಗೋಣ ಅಂತ ಹೋಗೋ ಮುಂದೆ ಕರಿತೀವಿ, ಹೋಗೋಣ ಅಂತ ಇಷ್ಟು ಕೂಡ.
ಈಗ ಹೋಗ್ಬೇಕನ ಕಮಲಕ್ಕ ನೀನು? ಏನಾಗತ್ತೆ ನೋಡಿ ಗಿರ್ಜಕ್ಕನ, ಇನ್ ಮತ್ತೆ ಗೋಧಿ ಸುಗ್ಗಿ ಕಡ್ಲಿ ಸುಗ್ಗಿ ಬಂತಂದ್ರೆ ಹೋಗುದಿಲ್ಲ ಯಾಕ ಅವತ್ತು ಮುಂಜಾನೆ ಮತ್ತೆ ಎಷ್ಟು ಎರಡು ಗಂಟೆ ಮೂರು ಗಂಟೆ ಅಂದ್ರೆ ಕ ಮತ್ತೆ ಗೋಧಿ ಕೀಳಕ ಕಡ್ಲಿ ಕೀಳಕ್ ಹೋಗ್ಬೇಕಲ್ಲ ಹೊಲಕ್ಕೆ. ಮತ್ತೆ ನಾನು ಹೋಗ್ಬೇಕಾಕಿನ ಅಂತೇಳಿ ಒಟ್ಟ ಊರಿಗೆ ಹೋಗೋದೇ ಇಲ್ಲ, ಅದಕ್ಕೆ ಕಳೆಯೋದು ಮುಗಿತ್ವಾಕ. ಹೋಗಿ ಬಾ ಒಂದು ಹದಿನೈದು ದಿನ ನೀನು. ಮತ್ತೆ ನೀವು ಹೊಳೆ ಬರೋರಾಗ ಮತ್ತೆ ಸಂಕ್ರಮಣ ಟೈಮಿಗೆ ಅದು ಬರ್ತಾವ ಕಡ್ಲೇದು, ಅವಾಗ ಹೊಲಕ್ಕೆ ಅದು ಹೋಗಕ್ಕೆ ಬರ್ತೈತ್ವಾ, ಹೋಗಿ ಬಾ. ಅವರು ಬಾ ಅನ್ನಕತ್ತಾರ ವೈನಿಯರ್ ಮನ್ ಫೋನ್ ಹಚ್ಚಿದ್ರು, ಬಾರ್ವ ಹಿಂಗೆ ಜೀವನ ಸಾಕತೈತಿ ಅಂತಂದ್ರ ಅವರ ಬರಾಕತ್ತಿದ್ರು. ಅಕ್ಕಗ ಕಣ್ಣಿನ ಒಂದಿಟ್ಟು ಆರಾಮಿಲ್ದಂಗೆ ಆಗಿತ್ತಲ್ಲ, ಅಕ್ಕನ ಬ್ಯಾಡ ಅಂದ್ಲೆ, ಬ್ಯಾಡ್ರಿ ಅಲ್ಲಿದ್ದ ಏನು ಬರ್ತೀರಿ, ಹೊಲದ್ದು ಕಳೆ ನಡ್ದಾವು ಬಿಟ್ಬಿಟ್ಟು ಏನು ಬರ್ತೀರಿ ಬ್ಯಾಡ ಅಂತಂದ್ರ. ಅದಕ್ಕೆ ಈಕಿ ಅಕ್ಕ ನಾ ಬರ್ತೇನೆ ಅಂದಿದ್ದು ಪಾಪ ಅವ್ರು ಸುಮ್ಮನಾದ್ರ ಹೋಗಂತಂದ್ರೆ ಈಗ ಈಗೆಲ್ಲ ಕತ್ಬಿಡುವ ಅನ್ನಾಕತ್ತ ಅವ್ರು.
ಏ ಹೋಗ್ಬಾರ ಕಮಲಕ್ಕ, ಪಾಪ ಜೀವನ ಅನ್ಸಾಕತ್ತಂತಾರ, ಹೋಗಿ ಬಾ, ಹಂಗ ಇದು ಮಾಡ್ಬೇಡ. ಮತ್ತು ಅವರು ಅನ್ನಾರಿಗೂ ಮತ್ತು ಈಗ ಹೊಲದವರು ಒಬ್ರ ಹೊಲದಾಗೆಲ್ಲ ಕೆಲಸ ಮಾಡಿಸೋದು, ಮತ್ತು ಆಕಿನೂ ರತ್ನ ಕಾಲೇಜಿಗೆ ಹೋಗ್ಬಿಡ್ತಾ, ಮತ್ತು ಮೊಯ್ನಿಯಾರು ಹೊಲಕ್ಕೆ ಅದು ಹೊಕ್ಕಾರನ. ಮತ್ತೆ ಹೋಗಿ ಬಾ ಒಂದು ಹದಿನೈದು ದಿನ ಹುಡುಗರು ಕರ್ಕೊಂಡು ಲಕ್ಷ್ಮೀ ಸುಟ್ಟಿ ಬಿಡ್ತತನ ಅಲ್ಲಿಗ.
ಏನ ಪೇಪರ್ ನಡ್ದಾವಂತವಾ, ಒಂದು ವಾರ ತುಟ್ಟಿ ಕೊಡ್ತತ ಅನ್ನಕತ್ತಾರ. ಮತ್ತೆ ಈತ ಬಿಟ್ಟು ಹೋಗುದೇನು, ಮತ್ತೆ ಅನ್ನ ಹುಡುಗರು ಬಿಟ್ಟು ಬಂದಿನ ಅಂತಾರ. ಅಪ್ಪಂದ ಏನೈತೇನು ಸುಟಿ ಐತನ ಇಲ್ಲ, ಅವಂಕರ ಬಂದಾಗ ಮೊನ್ನೆ ಹೋಗಿ ಬಂದು ಬಿಡವ. ಅದಕ್ಕೆ ಹೋ ಲಕ್ಷ್ಮಿ ಕರ್ಕೊಂಡು ಹೋಗ್ಬೇಕಂತೀನಿ, ಇದ್ರದ್ದು ಹುಡುಗಿದು ಸುಟ್ಟಿ ಯಾವ ಬಿಡ್ತೈತೇನೋ ಗೊತ್ತಿಲ್ಲ, ಹೋಗ್ಬೇಕಂತ ಮಾಡೇನಿ. ಅತ್ತಿಯಾರು ಮೊನ್ನೆ ಹೋಗಿ ಬಾರವ ನೀನು ಅನ್ನಕತ್ತಾರ, ಹೋಗಿ ಬರ್ಬೇಕಂತ ಮಾಡೇನಿ ನಾನು ಊರಿಗೆ. ನಾನು ಅದನ್ನ ಹೇಳಕತ್ತೀನಿ ಗಿರಿಜಕ್ಕ, ಹೋಗಿ ಬಾರವ ಅಕ್ಕ ನೀನು, ನಾವೆಲ್ಲ ಮನ್ಯಾನ ಮಾಡ್ಕೋತೀನಿ, ಏನು ಹಂಗೆ ಇರುವುದ ಇದು ಮನ್ಯಾನ ಕೆಲಸ ಹೌದಿಲ್ಲ, ಯಾರಿಗೆ ಬಿಡುಗಡೆ ಐತಿ ಇದು ಮನ್ಯಾನ ಕೆಲಸ ಹೌದಿಲ್ಲ. ಮುಂಜಾನೆಯಿಂದ ಮಧ್ಯಾಹ್ನ ಸ ಇದನ್ನ ರಾತ್ರಿ ತನಕ ಮಾಡಿದ್ರು ಮುಗಿದಿಲ್ಲ ಹೆಣ್ಮಕ್ಳ ಕೆಲಸ ಹಂಗೆ ಇರುವುದ. ಹಸನ್ ಮಾಡ, ಕೇರ ಒಗಿಯ, ತಿಕ್ಕ ಬಾಂಡೆ, ದನ ಚಾಕ್ರಿ ಮಾಡ, ಹೊಲಕ್ಕೆ ಹೋಗ ಅಂತ ಹೇಳಿ ಇರುವ ಇವು. ಹೋಗಿ ಬಾರವ ಹದಿನೈದು ದಿನ ಆರಾಮ, ಜೊತೆಗಿನ ಚಿಂತೆ ಬಿಟ್ಟು ಹೋಗಿ ಬನ್ನಿ ಎಲ್ಲ ಮಾಡ್ಕೋತೇನೆ ಅಂತ ಹೇಳತ್ತೇನಿ. ಅಕ್ಕ ಹೋಗ್ತೇನೆ ಅಂತಾಳ. ಮತ್ತು ಈ ಲಕ್ಷ್ಮಿ ಇದು ಕರ್ಕೊಂಡು ಹೋಗೋ ಸಂಬಂಧ ಮತ್ತೆ ನಿಂತ್ಲ, ಆಕೆ ಪರೀಕ್ಷೆ ಅದು ಬಂದ್ವಲ್ಲ, ಅದಕ್ಕೆ ಹೋಗೋಣಕತ್ತೆ ನೋಡುವ ನಾನು.
ಹೋಯ್ ಬಾ ಕಮಲಕ್ಕ, ಇದು ಮಾಡ್ಬೇಡ, ಹೋಯ್ ಬಾ. ಮತ್ತು ನಿಮ್ಮ ಅನ್ನಾರು ಏನೋ ಜೀವನ ನಡ್ಸಾಕತ್ತನ್ನದ್ರ ಅವರು ಕಂಡಪಟ್ಟಿದ್ದಿನ ಆತ ಯಾಕ ಬಂದೇ ಇಲ್ಲ. ಏ ಈಗ ಮಧ್ಯಾಹ್ನ ನೀ ಬಿಡ ಇವ ಅಣ್ಣಗೂ ಪಾಪ ಈಗ ಎಲ್ಲ ಹೊಲ ಕೆಲಸ ಮಾಡಿಸೋದು ಅದು ಈಗ ಒಕ್ಕಲ್ತನದೊಂದು, ಅದ್ರ ಸಂಬಂಧ ನಾವು ಬಸ್ಸಿಗೆ ಅಡ್ಡಾಡ್ಸಕ ಇದು ಮಾಡ್ತಾ ಆಕಿನೂ ವೈನಿ ಈಗ ಇದು ಆಕತ್ತಲ್ಲ ವಯಸ್ಸಾದಂಗೆ ಆಕಿನೂ ಇದನ್ನ ಮಾಡ್ತಾಳೆ ಹಂಗೆ ಬಾರ್ವಾ ಅಂತಂದಿದ್ರ ಅವರು. ಅದಕ್ಕೆ ಮನ್ಯಾಗ ಇವ್ರನ್ನ ಕೇಳ್ತೀನಿ, ಹೋಗಂದ್ರೆ ಹೋಗಂತಾರ ಬಿಡವ್ರು. ಈಗ ಹೋಗೇ ಇಲ್ಲ, ನಾನು ಕಂಡಪಟ್ಟಿದ್ದೀನಿ ಆ ಊರಿಗೆ, ಅದಕ್ಕೆ ಹೋಗಿ ಬರ್ಬೇಕಂತ ಮಾಡತ್ತೇನೆ ನೋಡುವ. ನಾನು ಅದನ್ನ ಅನ್ಕೊಂಡಿದ್ನಿ, ಪಾಪಕ್ಕೆ ನೀಲ ಹೋಗಿ ಹೋಗೋಣಕತ್ತ. ಅಕ್ಕ ನಾ ಹೋಗಿ ಬಂದೇನ್ವಾ ಮೊನ್ನೆ, ನಾ ಇನ್ನೂ ಎರಡು ಎರಡು ಸಲ ಒಮ್ಮೆ ಓಪ್ನಿಂಗ್ ಇತ್ತು, ಒಮ್ಮೆ ಅಜ್ಜರ್ಗದಾರ ಮಿಲ್ದಂಗಾಗಿ ನೋಡಿ ಬಂದ್ರತಂತ ಹೋಗಿದ್ನೆ, ನೀನ ಹೋಗಿಲ್ಲ ಹೋಗಣ್ಣಕತ್ತಾಳ, ಹೋಗಿ ಬರ್ಬೇಕು ನೋಡು.
ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ದಯವಿಟ್ಟು ಯಾರೋ ಹೊಸದಾಗಿ ನಮ್ಮ ಕತೆಗಳು ನೋಡತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಸಹಕಾರ ನಮ್ಮ ಮುಖ್ಯ ರೀ. ಲೆಂತ್ ಬಿಡೋ ಹಾಕ್ತೀನಿ ರೀ, ದಯವಿಟ್ಟು ಯಾರು ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಕೆಲಸಗಳಿರೋ ಕಾರಣದಿಂದಾಗಿ ಶಾರ್ಟ್ ವಿಡಿಯೋ ಮಾಡಿ ಹಾಕಕತ್ತೀನಿ ರೀ, ಬೇಜಾರಾಗಕ್ಕೆ ಹೋಗ್ಬೇಡ್ರಿ.
ದಿನಕ್ಕೆ ಎರಡು ವಿಡಿಯೋ ಹಾಕ್ತಿದ್ದೆ ರೀ, ಹಾಕ್ತೀನಿ ರೀ ನಾಳಿದ್ದ. ಆ, ದಯವಿಟ್ಟು ಕ್ಷಮೆ ಇರಲಿ ರೀ, ಸ್ವಲ್ಪ ಕೆಲಸ ಇರೋ ಕಾರಣಗಳಿಂದಾಗಿ ದಿನಕ್ಕೆ ಒಂದು ಕತೆಗಳನ್ನು ಹಾಕಕತ್ತೀನಿ ರೀ. ಯಾರು ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ಫ್ರೆಂಡ್ಸ್ ಎರಡು ಹಾಕ್ರಿ ಕಮಲಕ್ಕರ ಕತೆಗಳನ್ನು ಅಂತ ಕಮೆಂಟ್ ಮೂಲಕ ಕಮೆಂಟ್ ಬರ್ತಾವ್ರಿ, ಖುಷಿ ಆಕತ್ರಿ ನಿಮ್ಮ ಕಮೆಂಟ್ಗಳನ್ನು ನೋಡಿದಾಗ. ದಯವಿಟ್ಟು ದಯವಿಟ್ಟು ಯಾರು ಹೊಸದಾಗಿ ನಮ್ಮ ಕತೆಗಳು ನೋಡಾತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ನಮ್ಮ ಕತೆಗಳು ಸ್ವಲ್ಪ ಆದ್ರೆ ನಿಮ್ಗೆ ಇಷ್ಟ ಆಗತ್ತಪ್ಪ ಅಂತಂದ್ರೆ ಲೈಕ್ ಕೊಡೋತನಕ ಮರಿಬೇಡ್ರಿ. ಕಮೆಂಟ್ ಮೂಲಕ ತಿಳಿಸ್ರಿ ಯಾವ ರೀತಿ ನಮ್ಮ ಕತೆಗಳು ಬರತ್ತ ಅಂತ ಹೇಳಿ. ಮುಂದಿನ ಕತೆಯಿಂದ ಮತ್ತೆ ಮತ್ತೆ ಬರ್ತೀವಿ ರೀ. ಧನ್ಯವಾದಗಳು ರೀ ಎಲ್ಲರಿಗೂ. ಆ, ನಿಮ್ಮ ಕತೆಗಳನ್ನ ನೋಡಕತ್ರ ಬಹಳ ಖುಷಿ ಆಕತ್ರಿ ಅಂತ ಕಮೆಂಟ್ ಹಾಕ್ತೀರಿ ಫ್ರೆಂಡ್ಸ್. ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ನಮಗೂ ಖುಷಿ ಆಕತಿ. ದಯವಿಟ್ಟು ದಯವಿಟ್ಟು ನಮಗೂ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ಸಹಕಾರ ನಮ್ಮ ಮುಖ್ಯ ರೀ. ಆ, ದಯವಿಟ್ಟು ಸಪೋರ್ಟ್ ಮಾಡಿರಿ ಎಲ್ಲರೂ.